ಅಮ್ಮ, ಭೂಮಿಗೆ ಛಿದ್ರಗಳಾಗ್ಬಿಟ್ಟಿದೆ, ಏನಾಗ್ತಿತ್ತು? ಅಪ್ಪಾಜಿ, ಸೌರವ್ಯೂಹದಲ್ಲಿ ಇನ್ನೊಂದು ಭೂಮಿ ಇದ್ದರೆ ಏನಾಗುತ್ತಿತ್ತು?
ಶ್ರೀಕಾಂತ್, ಸಾಗರಗಳ ನೀರು ಖಾಲಿಯಾದರೆ ಏನಾಗುತ್ತೆ? ನಿನಗೆ ಗೊತ್ತಾ? ಇಲ್ಲ, ಗೊತ್ತಿಲ್ಲ.
ಅಜ್ಜಿ, ಭೂಮಿಗೆ ಉಂಗುರಗಳಿದ್ದರೆ ಏನಾಗುತ್ತಿತ್ತು?
ಎಲ್ಲರಿಗೂ ನಮಸ್ಕಾರ. ನಾನು RB Guru Basavaraj, ಶಿಕ್ಷಕರು ಮತ್ತು ಅಂಕಣಕಾರ. ಈಗೆಲ್ಲ ಮಕ್ಕಳ ಪ್ರಶ್ನೆಗಳನ್ನು ಕೇಳಿದ್ರಲ್ಲ, ಇಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕುವಂತಹ ಪ್ರಯತ್ನವೇ ಏನಾಗುತ್ತೆ ಗುರು. ಇಲ್ಲಿರುವ ಅಂಶಗಳು ಕಾಲ್ಪನಿಕವಾದರೂ ವಿಜ್ಞಾನದ ತತ್ವಗಳನ್ನು ಆಧರಿಸಿವೆ. ನಮ್ಮ ಜಗತ್ತು ವಿಸ್ಮಯಗಳ ಆಗಾರ. ಅನೇಕ ಕೌತುಕಗಳು, ನಿಗೂಢಗಳು ನಮ್ಮನ್ನು ಇನ್ನೂ ಕಾಡುತ್ತಲೇ ಇವೆ. ಏಕೆ, ಹೇಗೆ, ಏನು ಎಂಬಂತಹ ಪ್ರಶ್ನೆಗಳು ನಮ್ಮ ಸುತ್ತ ಸುತ್ತುತ್ತಲೇ ಇವೆ. ಈಗಿದ್ದರೆ ಏನಾಗುತ್ತಿತ್ತು, ಈಗಿಲ್ಲದಿದ್ದರೆ ಏನಾಗುತ್ತಿತ್ತು ಎನ್ನುವಂಥ ಪ್ರಶ್ನೆಗಳು ನಿತ್ಯವೂ ಕಾಡುತ್ತಲೇ ಇವೆ. ಕೆಲವು ಪ್ರಶ್ನೆಗಳು ಕಾಲ್ಪನಿಕ ಎನಿಸಿದರೂ ತರ್ಕಕ್ಕೆ ನಿಲುಕದ ಪ್ರಶ್ನೆಗಳಾಗಿವೆ. ಇಂತಹ ತರ್ಕಕ್ಕೆ ನಿಲುಕದ ಪ್ರಶ್ನೆಗಳಿಗೆ ಉತ್ತರವನ್ನು ಹುಡುಕುವ ಪ್ರಯತ್ನವೇ ಏನಾಗುತ್ತೆ ಗುರು. ಮಕ್ಕಳು ಕೇಳುವ ಪ್ರಶ್ನೆಗಳಿಗೆ ಕೊನೆಯಿಲ್ಲ ಹಾಗೂ ದೊಡ್ಡವರ ಬಳಿ ಉತ್ತರ ಇಲ್ಲ. ಈ ಹಿನ್ನೆಲೆಯಲ್ಲಿ ಮಕ್ಕಳ ಪ್ರಶ್ನೆಗಳಿಗೆ ಉತ್ತರಿಸಬೇಕಾದಂತಹ ಶಿಕ್ಷಕರು ಹಾಗೂ ಪಾಲಕರಿಗೆ ಈ ಪುಸ್ತಕ ಕೈಗನ್ನಡಿಯಾಗುತ್ತದೆ, ಮಕ್ಕಳಿಗೆ ಆಪ್ತ ಮಿತ್ರವಾಗುತ್ತದೆ ಎಂಬ ಭರವಸೆ ನನಗಿದೆ. ಇಂತಹ ಅಮೂಲ್ಯ ಪುಸ್ತಕವನ್ನು ವೀರಲೋಕದವರು ಹೊರತರ್ತಾ ಇದ್ದಾರೆ. ತಮ್ಮ ಮಕ್ಕಳು ಎಲ್ಲರಿಗಿಂತ ವಿಭಿನ್ನವಾಗಿರಬೇಕು ಎಂದು ಬಯಸುವ ಪ್ರತಿಯೊಬ್ಬ ಪಾಲಕರು ಓದಬೇಕಾದಂತಹ ಮತ್ತು ತಮ್ಮ ಮಕ್ಕಳಿಗೆ ಓದಿಸಬೇಕಾದಂತಹ ಪುಸ್ತಕ ಏನಾಗುತ್ತೆ ಗುರು.
ಇನ್ನೀಗ ಕೃತಿ ಲೋಕಾರ್ಪಣೆ ಕಾರ್ಯಕ್ರಮ. ದಯವಿಟ್ಟು ವೇದಿಕೆಯಲ್ಲಿರುವ ಎಲ್ಲ ಗಣ್ಯರು ಇದನ್ನು ನೆರವೇರಿಸಿಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ. 8 ಕೃತಿಗಳು. ದಯಮಾಡಿ ಈ ಒಂದು ಕೃತಿಯ ಲೋಕಾರ್ಪಣೆಯನ್ನು ನೆರವೇರಿಸಿಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ, ನಮ್ಮ ನಾಡಿನ ಹೆಸರಾಂತ ಸಂಶೋಧಕರು, ಕಾದಂಬರಿ, ಕಾವ್ಯ, ಇತಿಹಾಸ, ಭಾಷಾ ವಿಜ್ಞಾನಿಯಾಗಿ ಗ್ರಂಥ ಸಂಪಾದಕರಾಗಿರುವ ಶ್ರೀಯುತ ಹಂಪ ನಾಗರಾಜಯ್ಯರವರು ಹಾಗೂ ಪತ್ರಕರ್ತರು ಮತ್ತು ಬಹುರೂಪಿಯ ಪ್ರಕಾಶಕರು, ಲೇಖಕರು, ಕವಿಗಳೂ ಆಗಿರುವ ಶ್ರೀಯುತ GN Mohan ರವರು ಕೃತಿ ಲೋಕಾರ್ಪಣೆ. ಇನ್ನೀಗ ಮೊದಲಿಗೆ ಶ್ರೀಯುತ ಲಕ್ಷ್ಮಣ ಕೊಡಸೆ ಅವರ ಪತ್ರಕರ್ತನ ಪಯಣ ಅನುಭವ ಕಥನ. ಶ್ರೀಯುತ ಲಕ್ಷ್ಮಣ ಕೊಡಸೆ ಅವರು ದಯವಿಟ್ಟು ಬಂದು ಈ ಕೃತಿಯನ್ನ ಲೋಕಾರ್ಪಣೆಗೊಳಿಸಿಕೊಡುವ ಜೊತೆಗೆ ಭಾಗಿಯಾಗಬೇಕು.
ಏನಾಗುತ್ತೆ ಗುರು? ನಮಗೆಲ್ಲ ಮೂಡುವ ಈ ಪ್ರಶ್ನೆಗಳಿಗೆ ಉತ್ತರವನ್ನ ವೈಜ್ಞಾನಿಕ ಲೇಖನಗಳ ಮೂಲಕ ಕೊಟ್ಟಿದ್ದಾರೆ. ಬಹುಶಃ ನಮಗೆಲ್ಲ ನೆನಪಿದ್ರೆ ಖಂಡಿತ 90ಸ್ನಲ್ಲಿ ನಮಗೆ ಜನರಲ್ ನಾಲೆಜ್ ಬ್ಯಾಂಕ್ ಅನ್ನುವಂತಹ ಒಂದು ಪುಸ್ತಕ ಇರ್ತಾ ಇತ್ತು. ಪ್ರತಿಯೊಂದು ವಿಜ್ಞಾನದ ಪ್ರಶ್ನೆಗಳಿಗೆ ಉತ್ತರ ಅದರಲ್ಲಿ ಇರ್ತಾ ಇತ್ತು. ಹಾಗೆ ನಮ್ಮೆಲ್ಲರ ಪ್ರಶ್ನೆಗಳಿಗೆ ಉತ್ತರ ನೀಡುವ ವೈಜ್ಞಾನಿಕ ಲೇಖನಗಳ ಕೃತಿ RB Gurubasavaraja ಅವರದ್ದು. ದಯಮಾಡಿ ಎಲ್ಲ ಲೇಖಕರು ಕೂಡ ಒಟ್ಟಾಗಿ ಒಂದು ಸಮೂಹ ಭಾವಚಿತ್ರಕ್ಕೆ ಶ್ರೀಯುತ ವೀರಕಪುತ್ರ ತಮ್ಮ ಒಂದು ದೊಡ್ಡ ಚಪ್ಪಾಳೆ ಬರಲಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಮತ್ತೆ ಮತ್ತೆ ಬರೆಸಿಕೊಳ್ಳುವಂತಾಗಲಿ, ಅವರ ಕೈಗಳಿಗೆ ಕಸುವು ತುಂಬಲಿ, ಅದನ್ನು ವೀರಲೋಕ ಸದಾ ಕಾಲಕ್ಕೂ ಮಾಡ್ತಲೇ ಇರಲಿ ಎನ್ನುವ ಆಶಯ ನಮ್ಮೆಲ್ಲರದ್ದು. ಹಿರಿಯರು ಕಿರಿಯರು ಅನ್ನುವ ಯಾವುದೇ ಭೇದಗಳಿಲ್ಲದೆ ಪ್ರತಿಯೊಬ್ಬರಲ್ಲಿ ಆ ಅಭಿವ್ಯಕ್ತಿಯಲ್ಲಿ ಪ್ರಜ್ಞಾ ನವ ನವೋನ್ಮೇಷ ಶಾಲಿನಿ ಪ್ರತಿಭಾ ಮತ ಅನ್ನುವ ಹಾಗೆ ಆ ಪ್ರತಿಭೆಯನ್ನ ಹೊರಗೆಳೆಯುವ ಮತ್ತು ಆ ಮೂಲಕ ಅಭಿವ್ಯಕ್ತಿಯನ್ನ ಪುಸ್ತಕ ರೂಪದಲ್ಲಿ ಪ್ರಕಟಿಸುವ ಹೆಗ್ಗಳಿಕೆ ವೀರಲೋಕದ್ದು. ಮತ್ತೊಮ್ಮೆ ತಮ್ಮೆಲ್ಲರ ಒಂದು ದೊಡ್ಡ ಚಪ್ಪಾಳೆ ವೀರಲೋಕಕ್ಕೆ. ಅವರು ಕೊನೆಯ ಮಾತು ಏನಾಗುತ್ತೆ ಗುರು, ಹೇಳ್ಬಿಡಿ ಸರ್.
ನಾನೇನು ಮಾತುಗಾರನಲ್ಲ, ಒಂದು ಸಣ್ಣ ಹಳ್ಳಿಗಾಡಿನಿಂದ ಬಂದಿರತಕ್ಕಂಥವನು. ಮನೆಯಲ್ಲಿ ಓದಲಿಕ್ಕೆ ಕಷ್ಟದ ಪರಿಸ್ಥಿತಿ ಇದ್ದಂಥ ಸಂದರ್ಭದಲ್ಲಿ ನನ್ನನ್ನು ಈ ಹಂತಕ್ಕೆ ತಂದು ಬೆಳೆಸಿದಂಥವ್ರು ನನ್ನ ತಾಯಿ. ಇವತ್ತು ನನ್ನ ತಾಯಿಯ ಮುಂದೆ ನನ್ನ ಪುಸ್ತಕ 15ನೇ ಪುಸ್ತಕ ಬಿಡುಗಡೆ ಆಗ್ತಾ ಇದೆ. ನಿಜಕ್ಕೂ ಇವತ್ತಿನ ಕ್ಷಣ ನನಗೆ ಸಾರ್ಥಕ. ಇಂಥ ಸಾರ್ಥಕ ಕ್ಷಣವನ್ನು ಕಟ್ಟಿಕೊಟ್ಟಂಥ ವೀರಲೋಕಕ್ಕೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೇನೆ. ಹಾಗೆ ಇನ್ನೊಂದು ಹೇಳೋದಾದರೆ, ನಾನು ವಿಜ್ಞಾನ ಶಿಕ್ಷಕ ಅಲ್ಲ, ನಾನೊಬ್ಬ ಆಂಗ್ಲ ಭಾಷಾ ಶಿಕ್ಷಕ. ಇದು ನನ್ನ 9ನೇ ವಿಜ್ಞಾನ ಪುಸ್ತಕ. ಕಳೆದ 5 ವರ್ಷಗಳಿಂದ ವಿಜ್ಞಾನ ಅಂಕಣವನ್ನು ಬರಿತಾ ಇದ್ದೀನಿ. ನಾನು ವಿಜ್ಞಾನ ಅಂಕಣವನ್ನು ಬರೀಲಿಕ್ಕೆ ಕಾರಣರಾಗಿರ್ತಕ್ಕಂಥವರು ನನ್ನ ವಿದ್ಯಾರ್ಥಿಗಳು. ಇಲ್ಲಿ ಸುಮಾರು 8ರಿಂದ 10 ವಿದ್ಯಾರ್ಥಿಗಳು ಇದ್ದಾರೆ. ಅಲ್ಲಿ ವಿಡಿಯೋಗ್ರಾಫರ್ ಮಾಡ್ತಕ್ಕಂಥ ವೀರೇಶ್ ಇರ್ಬೋದು, ಇಲ್ಲಿ ಲಕ್ಷ್ಮೀ, ವಿದ್ಯಾ, ಹೀಗೆ ಸಾಕಷ್ಟು ವಿದ್ಯಾರ್ಥಿಗಳಿದ್ದಾರೆ. ಇವರು ತರಗತಿಗಳಲ್ಲಿ ಕೇಳುವಂಥ ಪ್ರಶ್ನೆಗಳು ನನ್ನನ್ನು ಓದುವಂತೆ ಮಾಡಿದೆ. ಓದಲಿಕ್ಕೆ ನಾನು ಬಳಸ್ಕೊಂಡಂಥದ್ದು ನನ್ನ ಶಾಲಾ ಗ್ರಂಥಾಲಯದಲ್ಲಿದ್ದಂಥ ಪುಸ್ತಕಗಳು. ಅಲ್ಲಿಂದ ನನ್ನ ಓದುಗಾರಿಕೆ ಶುರುವಾಯಿತು. ಕ್ರಮೇಣವಾಗಿ ಇದನ್ನು ಹಾಗೆ ಬರಿಬೇಕಲ್ಲ ಅಂತ ಬರೆಯೋಕ್ಕೆ ಶುರು ಮಾಡಿದೆ. ನನ್ನ ಒಂದಿಷ್ಟು ಪ್ರಾರಂಭದ ಬರವಣಿಗೆಗೆ ವೇದಿಕೆಯನ್ನು ಕಲ್ಪಿಸಿಕೊಟ್ಟದ್ದು ಪ್ರಜಾವಾಣಿ ಪತ್ರಿಕೆ. ಸುಮಾರು 100ಕ್ಕೂ ಹೆಚ್ಚು ನನ್ನ ಶೈಕ್ಷಣಿಕ ಲೇಖನಗಳು ಶಿಕ್ಷಣ ಪುರವಣಿಯಲ್ಲಿ ಪ್ರಕಟವಾಗಿದ್ದಾವೆ ಮತ್ತು ಪ್ರಕಟ ಆಗ್ತಲೇ ಇರ್ತವೆ. ಹಾಗೆ ವಿಜ್ಞಾನವನ್ನು ಸಹ ಓದಬೇಕು, ಬರೀಬೇಕು ಅನ್ನುವಂಥ ತುಡಿತ ನನ್ನಲ್ಲಿ ಹೆಚ್ಚಾಯಿತು. ಮಕ್ಕಳು ಕೇಳುವಂಥ ಪ್ರಶ್ನೆಗಳಿಗೆ ನಾನು ಉತ್ತರ ಹೇಳಬೇಕಾಗಿತ್ತು. ಒಬ್ಬ ಶಿಕ್ಷಕನಾಗಿ, ಸಾಮಾನ್ಯ ಶಿಕ್ಷಕನಾಗಿ ವಿಜ್ಞಾನ ಪ್ರಶ್ನೆಗಳಿಗೆ ಹೇಳುವಂಥ ಪ್ರಯತ್ನದಲ್ಲಿ ಓದ್ತಾ ಹೋದೆ. ಆ ಓದುಗಾರಿಕೆ ನನ್ನನ್ನು ಈ ಹಂತಕ್ಕೆ ತಂದು ನಿಲ್ಲಿಸಿದೆ. ಹೆಚ್ಚೇನು ಹೇಳಲ್ಲ. ಇದರಲ್ಲಿರುವಂಥ ಒಂದಿಷ್ಟು ಪುಸ್ತಕದ ಬಗ್ಗೆ ಈಗಾಗಲೇ ಹೇಳಿದ್ದೀನಿ. ಭೂಮಿಗೆ ಉಂಗುರ ಇದ್ದರೆ ಏನಾಗ್ತಿತ್ತು? ನಮ್ಗೆ ಶನಿಗ್ರಹಕ್ಕೆ ಉಂಗುರ ಇದೆ, ಹಾಗಾದರೆ ಭೂಮಿಗೆ ಉಂಗುರಗಳು ಇದ್ದರೆ ಏನಾಗ್ತಿತ್ತು?
ಈಗೆಲ್ಲ ಮರುಭೂಮಿ ಸಾಕಷ್ಟಿದೆ. ಆ ಮರುಭೂಮಿ ಕೃಷಿ ಭೂಮಿ ಆದರೆ ಏನಾಗುತ್ತೆ? ಬಾಹ್ಯಾಕಾಶಕ್ಕೆ ನಾವು ಹೋಗ್ತಾ ಇದ್ದೀವಿ, ಅಕಸ್ಮಾತ್ ಬಾಹ್ಯಾಕಾಶದಲ್ಲಿ ಜನಿಸಿದ್ರೆ ಏನಾಗುತ್ತೆ? ಇಂತಹ ಅನೇಕ ಕುತೂಹಲಕಾರಿ ಪ್ರಶ್ನೆಗಳನ್ನು ಇಟ್ಕೊಂಡು ಅವುಗಳನ್ನು ತರ್ಕದಿಂದ, ವಿಜ್ಞಾನದಿಂದ ವಿವರಿಸುವಂತಹ ಪ್ರಯತ್ನ ಇಲ್ಲಿದೆ. ಈ ಪುಸ್ತಕವನ್ನು ನಾನು ಬರೆದು ಒಂದು ನಾಲ್ಕಾರು ಲೇಖನಗಳನ್ನು ಬರೆದು ಶ್ರೀನಿವಾಸ್ ಸರ್ ಅವರಿಗೆ ಕಳಿಸಿದೆ. ಕಳಿಸಿದಾಗ, ಸರ್ ನಿಜವಾಗ್ಲೂ ಕ್ಯೂರಿಯಸ್ ಆಗಿದ್ದಾವು, ನೀವು ಮುಂದುವರಿ ಸರ್, ನಾವು ಮಾಡೋಣ ಅಂತ ಹೇಳಿದರು. ಹಾಗಾಗಿ ಮಾಡಿದೆ.
Thank you sir,
ಒಂದು ವರ್ಷಗಳ ಪಯಣ ಇಲ್ಲಿಗೆ ಬಂದು ನಿಂತಿದೆ.
ಧನ್ಯವಾದ ಸರ್.
ಧನ್ಯವಾದಗಳು ಸರ್. ಕೊಂಡು ಓದಿ ಪ್ರೋತ್ಸಾಹಿಸಿ.
ಶಿಕ್ಷಕ ವೃತ್ತಿಗೆ ಎಂಥ ಒಂದು ಮಾನ್ಯತೆ, ಮತ್ತು ಇಲ್ಲಿರೋರಲ್ಲಿ ಅನೇಕರು ಶಿಕ್ಷಕರು ಆ ವೃತ್ತಿಯನ್ನು ಮಾಡಿಕೊಂಡೇ ಬಂದವರು. ಹಾಗಾಗಿ ಬಹುಶಃ ಈ ವಿಶ್ವದಲ್ಲಿ ಅತ್ಯಂತ ಶ್ರೇಷ್ಠವಾದ ವೃತ್ತಿ ಏನಾದರೂ ಇದೆ ಮತ್ತು ಈ ಸದಾ ಕಾಲಕ್ಕೂ ಅದು ಹೇಳ್ತಾ ಇದ್ರಲ್ಲ ಅಮರರು ಅಂತ, ಹಾಗೆ ಶಿಷ್ಯರ ಮೂಲಕ ಅವರ ಮನಸ್ಸಿನಲ್ಲಿ ಅಮರರಾಗೋದು ಶಿಕ್ಷಕರು ಮಾತ್ರ. ಅದು ನಿಜವೇ ಆಗಿದ್ರೆ ನಿಮ್ಮೆಲ್ಲರ ಒಂದು ದೊಡ್ಡ ಚಪ್ಪಾಳೆ ನಮ್ಮ ಶಿಕ್ಷಕ ಸಮುದಾಯಕ್ಕೆ ಬರಲಿ ಅಂತ ಕೇಳ್ಕೊಳ್ತೀನಿ.
ಎಲ್ರಿಗೂ ನಮಸ್ಕಾರ. ವೀರಲೋಕದವರ 3ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಇವತ್ತು 8 ಪುಸ್ತಕಗಳ ಬಿಡುಗಡೆ ಕಾರ್ಯಕ್ರಮ ಇತ್ತು. ಆ 8 ಪುಸ್ತಕಗಳು ಸಹ ವಿಭಿನ್ನವಾಗಿರುವಂತಹ ಪುಸ್ತಕಗಳೇ ಆಗಿವೆ. ಬೇರೆ ಬೇರೆ ಕ್ಷೇತ್ರದಿಂದ ಬಂದಿರುವಂತಹ ಪುಸ್ತಕಗಳು, ಸಾಹಿತ್ಯ, ಸಂಸ್ಕೃತಿ, ಧಾರ್ಮಿಕ ವಿಚಾರ, ವಿಜ್ಞಾನ ಮತ್ತು ಭಾಷೆಗೆ ಸಂಬಂಧಪಟ್ಟಂತಹ ಪುಸ್ತಕಗಳು ಇವತ್ತು ಬಿಡುಗಡೆಯಾಗಿದ್ದವು. ಜೊತೆಗೆ ಇವತ್ತು ಪ್ರಜಾವಾಣಿ ಮತ್ತು ವೀರಲೋಕದವರು ಮಾಡಿರುವಂತಹ ನಾಟಕ ಸ್ಪರ್ಧೆಯ ಬಹುಮಾನಗಳನ್ನು ಸಹ ಇವತ್ತು ವಿತರಿಸಲಾಗ್ತದೆ. ಹಾಗೇನೆ ಇವತ್ತು ನಟನ ರಂಗಭೂಮಿ ಮಂಡ್ಯ ರಮೇಶ್ ಅವರ ನಿರ್ದೇಶನದಲ್ಲಿ ನಟನ ಅವರು ಮಾಡಿಸಿದಂತಹ ಸ್ಥಾವರವು ಮತ್ತು ಜಂಗಮವು ಎನ್ನುವಂತಹ ನಾಟಕವೂ ಸಹ ಪ್ರದರ್ಶಿತವಾಗ್ತಾ ಇದೆ. ಇದೊಂದು ಸಾಹಿತ್ಯ ಮತ್ತು ರಂಗಭೂಮಿಗಳ ಎರಡು ವಿಭಿನ್ನವಾಗಿರುವಂತಹ ಸಂಗಮ ಅಂತ ಹೇಳಿದರೆ ತಪ್ಪಿಲ್ಲ ಅಂತ ಅನಿಸುತ್ತೆ. ಮಳೆಯ ಬರ್ತಾ ಇದ್ರೂ ಸಹ ಮಳೆಯ ನಡುವೆಯೂ ನೂರಾರು ಜನ ಸಾಹಿತ್ಯಾಸಕ್ತರು ಇವತ್ತು ಇಲ್ಲಿ ಆಗಮಿಸಿದ್ದಾರೆ. ಇದನ್ನು ನೋಡಿದರೆ ಬೆಂಗಳೂರಿಗರಿಗೆ ಸಾಹಿತ್ಯ ಅಂದರೆ ಒಂಥರ ಹುಚ್ಚು, ಉನ್ಮಾದ ಅಂತ ಅನಿಸುತ್ತೆ ಅಂತ ಅನ್ನುವಂಥ ಭಾವ ನನಗೆ ಕಾಡ್ತಾ ಇದೆ. ಹಳ್ಳಿಗಾಡಿನಿಂದ ಬಂದಂಥ ನನಗೆ ಇದನ್ನು ನೋಡಿದ್ರೆ ಹಳ್ಳಿಗಳಲ್ಲೂ ಇಂತಹ ಕಾರ್ಯಕ್ರಮಗಳಿಗೆ 10 ಜನರನ್ನು ಸೇರಿಸೋದು ಕಷ್ಟ ಆಗುತ್ತೆ. ಆದರೆ ಬೆಂಗಳೂರಿನಲ್ಲಿ ಇಂಥ ಕಾರ್ಯಕ್ರಮಗಳು ತುಂಬ ಚೆನ್ನಾಗಿ ನಡೀತವೆ ಅನ್ನುವಂಥ ಭರವಸೆ ನನಗಿದೆ. ಇಲ್ಲಿ ಆಗಮಿಸಿದಂಥ ಎಲ್ರಿಗೂ ಧನ್ಯವಾದಗಳು. ವೀರಲೋಕ ಪ್ರಕಟಿಸಿದಂಥ ಪುಸ್ತಕಗಳನ್ನು ಮತ್ತು ಇನ್ನಿತರೆ ಪುಸ್ತಕಗಳನ್ನು ಖರೀದಿಸಿ ಓದಿಸಿ ಬರಹಗಾರರನ್ನ ಮತ್ತು ಪ್ರಕಾಶಕರನ್ನ ಬೆಳೆಸಬೇಕು ಅಂತ ಹೇಳಿ ಓದುಗರಲ್ಲಿ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಎಲ್ರಿಗೂ ಧನ್ಯವಾದಗಳು.
ಇದು ವೈಜ್ಞಾನಿಕ ಲೋಕಕ್ಕೆ ಅತ್ಯುತ್ತಮವಾದ ಕೊಡುಗೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಈ ಪುಸ್ತಕದಲ್ಲಿ ವಿದ್ಯಾರ್ಥಿಗಳಿಗೆ ಹಾಗೂ ಓದುಗಾರರಿಗೆ ಬೇಕಾದಂತಹ ಪ್ರತಿಯೊಂದು ಅಂಶಗಳು ತುಂಬಾ ಚೆನ್ನಾಗಿದೆ. ಹಾಗಾಗಿ ಎಲ್ಲರೂ ಈ ಪುಸ್ತಕವನ್ನ ಕೊಂಡ್ಕೊಳ್ಳಿ, ಓದಿ ಹಾಗೂ Kannada ವನ್ನ ಬೆಳೆಸಿ. Thank you.